ಸುದೀಪ್ ಸರ್ ಅವರು ಹನುಮಂತನಿಗೆ ಒಂದೊಳ್ಳೆ ಅವಕಾಶವನ್ನ ಕೊಡ್ತಾ ಇದ್ದಾರೆ. ಎಸ್ ಹೌದು, ಹನುಮಂತನಿಗೆ ಆಡೋಕೆ ಬಹಳಷ್ಟು ರೀತಿಯಲ್ಲಿ ಇಷ್ಟ ಆಗುತ್ತೆ, ಮತ್ತೆ ಒಳ್ಳೊಳ್ಳೆ ಚೆನ್ನಾಗಿಯೂ ಕೂಡ ಹಾಡನ್ನು ಆಡ್ತಾರೆ. Big boss ನಲ್ಲಿ ಗೆದ್ದಿರುವಂತ ಹನುಮಂತಗೆ ಇದೀಗ ಸುದೀಪ್ ಸರ್ ಅವರು ಒಳ್ಳೆ ಅವಕಾಶವನ್ನ ನೀಡಲು ಮುಂದಾಗಿದ್ದಾರೆ. ಬಹಳಷ್ಟು ಖುಷಿಯ ವಿಚಾರ ಅಲ್ವಾ? ನಿಜಕ್ಕೂ ಕೂಡ ಸೂಪರ್ ಟ್ಯಾಲೆಂಟೆಡ್ ಹನುಮಂತ. ಹನುಮಂತನಿಗೆ ಹಾಡಕ್ಕೆ ಕೊಟ್ಟರೆ ತುಂಬಾ ಚೆನ್ನಾಗಿ ಹಾಡು ಹೇಳ್ತಾರೆ, ಮತ್ತೆ ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಲಿರಿಕ್ಸ್ ಬರೆಯುವಂಥದ್ದು, ಜನಪದ ಶೈಲಿ ಲಿರಿಕ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಅವ್ರಿಗೆ ಇಷ್ಟ. ಸೊ ಆ ರೀತಿಯ ಒಂದು ಹಾಡನ್ನ ಕೊಟ್ಟರೆ ಖಂಡಿತವಾಗಿಯೂ ಕೂಡ ಹಾಡನ್ನು ಹೇಳ್ತಾರೆ. ಸೊ ಈಗ ಜ ಉತ್ತರ ಕರ್ನಾಟಕ ಭಾಗದ ಸಾಂಗ್ಗಳು ಕೂಡ ಸಿನಿಮಾಗಳಲ್ಲಿ ಬರ್ತಾ ಇದ್ದಾವೆ. ಸೊ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಹೀಗಾಗಿ ಹನುಮಂತನಿಗೆ ಅವಕಾಶಗಳು ಸುದೀಪ್ ಸರ್ ಅವರ ಸಿನಿಮಾದಲ್ಲಿ ಕೊಟ್ಟರೆ ನೆಕ್ಸ್ಟ್ ಲೆವೆಲ್ ಖುಷಿ ಆಗುತ್ತೆ, ಮತ್ತೆ ತುಂಬಾನೇ ಫೇಮಸ್ ಆಗೋದು ಗ್ಯಾರಂಟಿ. ತುಂಬಾ ಜನ ಕೂಡ ಇಷ್ಟ ಪಡ್ತಾರೆ. ಹನುಮಂತನಿಗೆ ಒಳ್ಳೊಳ್ಳೆ ಅವಕಾಶಗಳು ಈಗ ಸಿಗ್ತಿದೆಯಂತೆ. ಮತ್ತೆ ಈಗ ಸದ್ಯಕ್ಕೆ ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊತಾ ಇದ್ದಾರೆ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ. ತುಂಬಾನೇ ಬ್ಯುಸಿ ಆಗಿದ್ದಾರೆ ಶೂಟಿಂಗ್ ಅಂತೆಲ್ಲ. ಮತ್ತೆ ಸಾಕಷ್ಟು ಕಾರ್ಯಕ್ರಮಗಳಿಗೆ ಹೋಗ್ತಾರೆ, ಗೆಸ್ಟ್ ಆಗಿ ಹೋಗ್ತಾರೆ. ಹನುಮಂತನಿಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ತುಂಬಾನೇ ಸನ್ಮಾನಗಳು ಕೂಡ ಆಗ್ತಾನೆ ಇರುತ್ತೆ. ಸುದೀಪ್ ಸರ್ಗೆ ಫೇವ್ರೆಟ್ ಕಂಟೆಸ್ಟೆಂಟ್, ಯಾಕೆಂದ್ರೆ ಒಂದು ಇತಿಹಾಸದಲ್ಲೇ ಮೊದಲ ಬಾರಿಗೆ ಅಷ್ಟೊಂದು ಓಟ್ಸ್ಗಳು ಬಂದಿದ್ದು, ಜೊತೆಗೆ ಹಳ್ಳಿ ಹುಡುಗ ಗೆದ್ದಿರುವಂಥದ್ದು ನಿಜಕ್ಕೂ ಕೂಡ ಸೂಪರ್. ಮತ್ತೆ ಫೈನಲ್ ನಲ್ಲಿ ಪಂಚಮದ ಶರ್ಟ್ ನಲ್ಲಿ ಹನುಮಂತ ಮಿಂಚಿದ ಇನ್ನಷ್ಟು ನೆಕ್ಸ್ಟ್ ಲೆವೆಲ್ಗೆ ಕಾರಣ ಆಯಿತು ಅಂತ ಹೇಳ್ಬೋದು. ನಿಮಗೂ ಕೂಡ ಇಷ್ಟ ಹನುಮಂತ, ನೀವು ಕೂಡ ಸಪೋರ್ಟ್ ಮಾಡ್ತೀರಾ. ನಿಮ್ಮೊಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.